ಆರ್ ಎಸ್ ಎಸ್ ನಮ್ಮ ಭಾರತ ದೇಶದಲ್ಲಿ ಒಂದು ಸಮಾಜವನ್ನ ಒಂದು ಒಳ್ಳೆಯ ದಿಕ್ಕಿಗೆ ತಗೊಂಡು ಹೋಗ್ತಕ್ಕಂಥದಿಕ್ಕೆ ಸಾಕಷ್ಟು ಒಳ್ಳೆಯ ಕೆಲಸ ಕಾರ್ಯಗಳು ಆರ್ ಎಸ್ ಎಸ್ ಮೂಲಕ ಇಲ್ಲಿವರೆಗೂ ಆಗ್ತಾ ಬಂದಿದೆ ನೂರು ವರ್ಷವೂ ಕೂಡ ಈಗಾಗಲೇ ಪೂರೈಸಿರ್ತಕ್ಕಂಥದ್ದು ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ ಸುಮ್ಮನೆ ಇದನ್ನ ರಾಜಕೀಯವಾಗಿ ಮಾತನಾಡಬೇಕು ರಾಜಕೀಯವಾಗಿ ಹೇಳಿಕೆಯನ್ನ ಕೊಡಬೇಕು ಅಂತಕ್ಕಂಥದನ್ನ ಬಿಟ್ಟು ಬೇರೆ ಇನ್ನೂ ನಾನಾ ವಿಚಾರಗಳಿದೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಬಹುಶಃ ತಾವು ಮುಂದೆ ಕೇಳ್ತೀರಿ ಪ್ರಶ್ನೆನ ನಾನು ಈಗ ತಾನೇ ಗಾಡಿನಲ್ಲಿ ಬರ್ತಾ ನೋಡ್ಕೊಂಡ್ ಬಂದೆ ಆರ್ ವಿ ದೇಶಪಾಂಡೆ ಅವರು ಕಾಂಗ್ರೆಸ್ನ ಹಿರಿಯ ಮುಖಂಡರು ಇವತ್ತು ಕಾಂಗ್ರೆಸ್ನ ಗ್ಯಾರಂಟಿಗಳ ಬಗ್ಗೆ ಚರ್ಚೆನ ಮಾಡಿದ್ದಾರೆ ಅಪಸ್ವರವನ್ನ ಎತ್ತಿದ್ದಾರೆ ಅವರು ಹೇಳಿರ್ತಕ್ಕಂಥದ್ರಲ್ಲಿ ತಪ್ಪೇನಿಲ್ಲ ಬಹುಶಃ ಅವರು ಇವತ್ತು ಯಾವ ರೀತಿ ರಾಜ್ಯ ಸರ್ಕಾರ ನಡೀತಾ ಇದೆ ಅಂತಕ್ಕಂಥದ್ರ ಬಗ್ಗೆ ಒಂದು ವಾಸ್ತವಾಂಶವನ್ನ ಇವತ್ತು ರಾಜ್ಯದ ಜನತೆ ಮುಂದೆ ಇಟ್ಟಿದ್ದಾರೆ ಮಾತಿದ್ರೆ ಕಳೆದ ಬಾರಿಯೂ ಕೂಡ ನಾವು ನೋಡಿದ್ದೇವೆ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ನಾಲ್ಕೂವರೆ ಲಕ್ಷ ದೊಡ್ಡ ಗಾತ್ರದ ಬಜೆಟ್ ಅನ್ನ ಕೊಟ್ಟಿದ್ದೇವೆ ಅಂತಕ್ಕಂಥದ್ದು ಹೇಳ್ತಾರೆ ಅದರಲ್ಲಿ ವರ್ಷಕ್ಕೆ ಐವತ್ತೈದು ಸಾವಿರ ಕೋಟಿನೋ ಅರವತ್ತು ಸಾವಿರ ಕೋಟಿನೋ ಇವತ್ತು ಗ್ಯಾರಂಟಿಗಳಿಗೆ ಅದು ಕೂಡ ಮೀಸಲಿಟ್ಟಿದ್ದೇವೆ ಅಂತಕ್ಕಂಥದ್ದು ಹೇಳ್ತಾರೆ ಆದ್ರೆ ಇಲ್ಲಿವರೆಗೂ ಒಂದ್ ಕಡೆ ಗ್ಯಾರಂಟಿಗಳು ಪ್ರತಿ ತಿಂಗಳು ಕೊಡ್ತೀನಿ ಎಂದಿದ್ದು ಅದು ಕೂಡ ಸಮರ್ಪಕವಾಗಿ ಕೊಡ್ಲಿಕ್ಕೆ ಆಗಿಲ್ಲ ಮತ್ತೊಂದು ಕಡೆ ಅಭಿವೃದ್ಧಿ ಅಂತಕ್ಕಂಥದ್ದು ಬಹುಶಃ ಸಂಪೂರ್ಣವಾಗಿ ಶೂನ್ಯ ಆಗಿದೆ ಅಭಿವೃದ್ಧಿ ಅಂತಕ್ಕಂಥದ್ದು ಕುಂಠಿತಗೊಂಡಿದೆ ಅಂತಕ್ಕಂಥದ್ರ ಬಗ್ಗೆ ಆರ್ ವಿ ದೇಶಪಾಂಡೆ ಅವರು ಅವರ ಹೇಳಿಕೆ ಮೂಲಕ ಮತ್ತೆ ಪುನರ್ರಚಿಸಿದ್ದಾರೆ ಅಂದ್ರೆ ಸರ್ಕಾರದಲ್ಲಿ ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂತ ಅನುಭವಿಗಳು ಮಾತನಾಡ್ತಾ ಇರ್ತಕ್ಕಂಥದ್ದು ಅವರೇನು ಹಿರಿಯ ಮುಖಂಡರು ಅವರೇನು ನಿನ್ನೆ ಮೊನ್ನೆ ಬಂದು ಶಾಸಕರಾಗಿರ್ತಕ್ಕಂಥವ್ರಲ್ಲ ಅವರು ಆ ರೀತಿ ಹೇಳ್ತಾರೆ ಅಂತಕ್ಕಂಥದ್ದಾದ್ರೆ ಸರ್ಕಾರ ಯಾವ ಪರಿಸ್ಥಿತಿಯಲ್ಲಿ ಆಡಳಿತವನ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹುಶಃ ಅವ್ರ ಹೇಳಿಕೆ ಮೂಲಕ ನಾವೆಲ್ಲರೂ ಕೂಡ ಒಂದು ಶಾಸಕವನ್ನು ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರ ಮೇಲೆ ಕುಮಾರಸ್ವಾಮಿ ಅವರ ಆರೋಗ್ಯ ಹಾಳಾಗ್ಲಿಕ್ಕೆ ಮಾತ ಮಂತ್ರವನ್ನ ಮಾಡಿಸಿದ್ದಾರೆ ಅಂತ ಹೇಳಿ ನೋಡ ನಾನು ಯಾವ್ದ್ರಲ್ಲೂ ಕೂಡ ನಂಬಿಕೆ ಇಟ್ಕೊಳ್ಳೋದಿಲ್ಲ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಒಂದೇ ಕಾಯಕವೇ ಕೈಲಾಸ ಅದರಲ್ಲೂ ನನಗೆ ನಾನು ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಜೊತೆಯಲ್ಲಿ ನಾವೆಲ್ಲ ಶಿವನ ಆರಾಧಕರು ಶಿವನ ಮೇಲೆ ಒಂದು ಭಕ್ತಿ ಪೂರ್ವಕವಾಗಿ ಒಂದು ಪೂಜೆ ಮಾಡ್ತೀವಿ ಬೆಳಗ್ಗೆ ಮನೆಯಿಂದ ಹೋಗಬೇಕಾದ್ರೆ ಅದಷ್ಟು ಬಿಟ್ಟರೆ ನಮ್ಗೆ ಇದು ಅವ್ರು ಹೇಳಿರ್ತಕ್ಕಂಥ ಹೇಳಿಕೆ ನನಗೆ ಗೊತ್ತಿಲ್ಲ ಅವ್ರನ್ನೇ ನೀವು ಕೇಳಬೇಕಾಗ್ತದೆ ಬಟ್ ಒಂದು ನಾವೆಲ್ಲರೂ ಕೂಡ ಕರ್ಮ ಅಂತಕ್ಕಂಥದ್ದನ್ನ ನಂಬ್ಕೊಳ್ಬೇಕಾಗ್ತದೆ ಕರ್ಮ ಅಂದ್ರೆ ನಮಗೂ ಗೊತ್ತು ನಿಮಗೂ ಗೊತ್ತು ಇವತ್ತು ನಾವೇನು ಮಾಡ್ತೀವಿ ಅದು ವಾಪಸ್ಸು ನಮ್ಗೆ ಅದು ಒಳ್ಳೆ ರೀತಿಲಿ ಬೇಕಾದ್ರೂ ನಮಗೆ ಅನುಕೂಲವೂ ಆಗಬಹುದು ಅಥವಾ ನಾವು ಮಾಡಿರ್ತಕ್ಕಂಥ ಕರ್ಮ ನಮ್ಗೆ ವಾಪಸ್ ಬಂದು ಕಾಡಬಹುದು ಅದು ಏನ್ ನಾವೇನ್ ಮುಂದಿನ ಜನ್ಮ ಇವೆಲ್ಲ ಮಾತಾಡ್ತೀವ್ರೂ ಈಗ ನೀವು ಬ್ಲಾಕ್ ಮ್ಯಾಜಿಕ್ ಏನೇನು ಅಂದ್ರಲ್ಲ ನನಗೆ ಸತ್ಯವಾಗ ಗೊತ್ತಿಲ್ಲಣ್ಣ ಇವೆಲ್ಲ ಇದನ್ನೇನ್ ಬಹಳ ಗಂಭೀರವಾಗಿ ತಗೊಂಡು ಹೋಗ್ತಕ್ಕಂಥದ್ದೇನ್ ಬೇಡ ರಾಜ್ಯದ ಡಿನ್ನರ್ ಪಾಲಿಟಿಕ್ಸ್ ಕೂಡ ಜೋರಾಗಿದೆ ಮುಖ್ಯಮಂತ್ರಿಗಳು ಸಚಿವರು ಡಿನ್ನರ್ ಕರೆದಿದ್ರೆ ಬೇರೆ ಬೇರೆ ವಾಕ್ಯಾನಗಳು ಬಿಹಾರ ಚುನಾವಣೆ ಅದು ಇದು ಅಂತ ಇನ್ನು ಏನೇನಾಗುತ್ತೆ ಚುನಾವಣೆ ಆಗಿದೆ ಬಿಹಾರದ ಚುನಾವಣೆಯ ನಂತರ ನೋಡೋಣ ತುಂಬಾ ದಪ್ಪ ಇದ್ದೀರಾ ಅದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಸಣ್ಣ ಆಗ್ಬೇಕಾ ಎಷ್ಟೋ ಜನ ಹೇಳ್ತಾ ಇದ್ರಿ ಸರ್ ನಾನು ಜಿಮ್ ಹೋಗ್ತಾ ಇದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್ ವರ್ಕೌಟ್ ಮಾಡ್ತಾ ಇದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ ಹಂಡ್ರೆಡ್ ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟ್ ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲೀಮ್ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ ಯಾಕೆಂದ್ರೆ ಜೀನಿ ಒಂದು ಉತ್ತಮ ಆಹಾರ